ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. KPSCಗೆ ಕೆಲವೊಂದಿಷ್ಟು ಪರೀಕ್ಷಾ ದಿನಾಂಕಗಳು, ಪರೀಕ್ಷೆ ಆಯ್ಕೆ ಪಟ್ಟಿಗಳು, ಕೆಲವೊಂದಿಷ್ಟು ವಿಷಯಗಳ ಕುರಿತು ಮನವಿಯನ್ನು ಮಾಡಿಕೊಳ್ಳೋದಿದೆ. ಸೊ ಅದರಲ್ಲಿ ಯಾವ್ಯಾವುದು ಆಯ್ಕೆ ಪಟ್ಟಿಗಳು ಇನ್ನೂ ಕೂಡ ಪ್ರಕಟ ಆಗಿಲ್ಲ ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ನೀಡ್ತೀನಿ. ಸೊ ನೀವು ಯಾರಾದರೂ ಆಸ್ಪಿರೆಂಟ್ಸ್ ಈ ಕೆಳಕಂಡ ಆಯ್ಕೆ ಪಟ್ಟಿ ಅಥವಾ ಪರೀಕ್ಷಾ ದಿನಾಂಕಗಳ ಕುರಿತು ನಿರೀಕ್ಷೆಯನ್ನು ಮಾಡ್ತಾ ಇದ್ರೆ ಕೂಡಲೇ KPSC ಕಚೇರಿಗೆ ಭೇಟಿ ಕೊಟ್ಟು ಮನವಿ ಮಾಡ್ಕೊಳ್ಬೇಕಾಗತ್ತೆ. ಅದು ಒಬ್ರು ಇಬ್ಬರಲ್ಲ, ಒಂದು ಟೀಮ್ ಮಾಡ್ಕೊಂಡು ಹೋಗಿ ಮನವಿಯನ್ನು ಕೊಟ್ರೆ ಖಂಡಿತವಾಗಿ ಸ್ಪಂದಿಸ್ತಾರೆ. ಯಾಕೆ ಅಂತಂದ್ರೆ ಈಗಾಗಲೇ ಈ ಎಲ್ಲ ಪರೀಕ್ಷೆಗಳು ನಡೆದು ತುಂಬಾ ದಿನಗಳು ಆಗೋಗಿದೆ, ಇನ್ನೂ ಕೂಡ ಆಯ್ಕೆ ಪಟ್ಟಿ ಅವೆಲ್ಲ ಪ್ರಕಟ ಆಗಿಲ್ಲ. ಸೊ ಯಾವ್ದ್ಯಾವ್ದು ಅಂತ ನೋಡೋದಾದ್ರೆ, ಮೊದಲನೇದಾಗಿ ಗ್ರೂಪ್ ಬಿ ಹುದ್ದೆಗಳದ್ದು ಪರೀಕ್ಷೆ ನಡೆದು 10 ತಿಂಗಳಾಗಿದೆ, ಈಗ ಆಲ್ರೆಡಿ 10 ಮಂತ್ಸ್ ಆಯಿತು. ಇನ್ನೂ ಕೂಡ 1/3 ಲಿಸ್ಟ್ ಕೂಡ ಬಿಟ್ಟಿಲ್ಲ, ಕಂಪಲ್ಸರಿ ಕನ್ನಡ ರಿಸಲ್ಟ್ ಕೂಡ ಬಿಟ್ಟಿಲ್ಲ. ಹಾಗಾಗಿ ಯಾರೆಲ್ಲ ಗ್ರೂಪ್ ಬಿ ಆಸ್ಪಿರೆಂಟ್ಸ್ ಇದ್ದೀರಾ, ಈಗಾಗಲೇ ನಾನು ಹೇಳಿದ್ದೆ, ಈ ಹಿಂದೆ ಹೇಳಿದ್ರವರು ಅಕ್ಟೋಬರ್ ತಿಂಗಳು ಒಳಗಾಗಿ ಫಲಿತಾಂಶ ಬಿಡ್ತೀವಿ ಅಂತ, ಬಟ್ ಅಕ್ಟೋಬರ್ ಕೂಡ ಮುಗೀತೀಗ. ಮತ್ತೆ ಈಗ ಕೇಳಿದ್ರೆ ಡಿಸೆಂಬರ್ ಅಂತಾರೆ, ಹಿಂಗೆ ದಿನಾಂಕಗಳನ್ನು ಮುಂದೂಡ್ತಾ ಹೋಗ್ತಾರೆ. ಸೊ ದಯವಿಟ್ಟು ಈ ಕೂಡಲೇ ಗ್ರೂಪ್ ಬಿ ಪರೀಕ್ಷೆ ಬರೆದಂತ ಯಾರೆಲ್ಲ ಆಸ್ಪಿರೆಂಟ್ಸ್ ಬೆಂಗಳೂರಲ್ಲಿದ್ರೆ ಕೂಡಲೇ ಹೋಗಿ ನೀವು ನಿಮ್ಮದೇ ಆದಂತ ಒಂದು ಕೈ ಬರವಣಿಗೆಯಲ್ಲಿ ಒಂದು ಮನವಿ ಪತ್ರವನ್ನ ಬರೆದುಕೊಂಡು ಹೋಗಿ ಕೊಟ್ರೆ ಖಂಡಿತವಾಗಿಯೂ ಅದಕ್ಕೆ ಸ್ಪಂದಿಸ್ತಾರೆ. ಯಾಕಂದ್ರೆ ಈಗಿರುವಂತ KPSC secretary ತುಂಬಾ ವಿದ್ಯಾರ್ಥಿ ಸ್ನೇಹಿಯಾಗಿದ್ದಾರೆ. ಅಂಡ್ ಅದಾದ್ಮೇಲೆ ಅಕೌಂಟ್ ಅಸಿಸ್ಟೆಂಟ್, ಇದು ಅಡಿಷನಲ್ ಲಿಸ್ಟ್ ಬಿಡೋದಿದೆ, ಅದನ್ನು ಕೂಡ ಇನ್ನೂ ಬಿಟ್ಟಿಲ್ಲ. ಅಂಡ್ ಮೋಟರ್ ವೆಹಿಕಲ್ ಇನ್ಸ್ಪೆಕ್ಟ್ರು, ಇದು ಕೂಡ 1/3 ಲಿಸ್ಟ್ ಅನ್ನ ಬಿಡಬೇಕಾಗಿತ್ತು. ಸೊ ಇದು ಕೂಡ ಇನ್ನೂ ಪ್ರಕಟ ಆಗಿಲ್ಲ. ಅಂಡ್ ಅದರ ಜೊತೆ ವಾಟರ್ ರಿಸೋರ್ಸ್ ಡಿಪಾರ್ಟ್ಮೆಂಟ್ ಅಲ್ಲಿ JE non HK 1/3 list ಬಿಡಬೇಕು. ಸೊ ಅದು ಕೂಡ ಇನ್ನೂ ಪ್ರಕಟ ಆಗಿಲ್ಲ. ಈ ಆಸ್ಪಿರೆಂಟ್ಸ್ಗಳು ಕೂಡ ಅಷ್ಟೇ ಕೂಡಲೇ ಭೇಟಿ ಕೊಟ್ಟು ಮನವಿ ಮಾಡ್ಕೊಳ್ಳಿ. ಅಂಡ್ ಅದರ ಜೊತೆ PDOದು ಪ್ರಮುಖವಾಗಿರುವಂಥದ್ದು ಈಗ HK ಮತ್ತು ನಾನ್ HK ಎರಡೂ ಕೂಡ ಅಂತಿಮ ಆಯ್ಕೆ ಪಟ್ಟಿ, ಮೀನ್ಸ್ ಅದೇ ಪ್ರಾವಿಷನಲ್ ಲಿಸ್ಟ್ ಬಿಡಬೇಕು, ಬಟ್ ಇನ್ನೂ ಕೂಡ ಬಿಟ್ಟಿಲ್ಲ. ಈಗಾಗಲೇ 1/3 ಲಿಸ್ಟ್ ಬಿಟ್ಟು ವೆರಿಫಿಕೇಶನ್ ಎಲ್ಲ ಆಯಿತು, ಬಟ್ ಪ್ರಾವಿಷನಲ್ ಲಿಸ್ಟ್ ಯಾವಾಗ ಬಿಡ್ತಾರೆ ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಮಾಹಿತಿ ಇಲ್ಲ. ಕಾರಣ ಹಲವಾರಿದೆ. ಈಗ ಅವ್ರನ್ನ ಕೇಳಿದ್ರೆ ಹೇಳ್ತಾರೆ 56% ರಿಸರ್ವೇಶನ್ ಕೇಸ್ ಇದೆ, ಸೊ ಕೇಸ್ ಹಾಕೊಂಡಿದ್ದಾರೆ KATಲಿ ಹಂಗೆ ಹಿಂಗೆ ಅಂತ. ಬಟ್ ಅದಕ್ಕೆ ಇದಕ್ಕೆ ಯಾವ ರೀತಿ ಸಂಬಂಧ ಅನ್ನೋದ್ರ ಬಗ್ಗೆ ಒಂದು ಕ್ಲಾರಿಫಿಕೇಶನ್ ಆದರೂ ಕೊಡಬೇಕು. ಅಂಡ್ ಕ್ಲಿಯರ್ ಆಗಿ ಅದನ್ನ ಮೆನ್ಷನ್ ಮಾಡಿದ್ರೆ ಆಸ್ಪಿರೆಂಟ್ಸ್ಗೆ ಒಂದು ಹೆಲ್ಪ್ ಆಗುತ್ತೆ. ಅಂಡ್ ಇಂಡಸ್ಟ್ರಿಯಲ್ ಎಕ್ಸ್ಟೆನ್ಷನ್ ಆಫೀಸರು ಅದು ಕೂಡ ಅಷ್ಟೇ, ಆಯ್ಕೆ ಪಟ್ಟಿ ಅದು ಕೂಡ ಇಲ್ಲ. ಅಂಡ್ ವೆಟರ್ನರಿ ಆಫೀಸರ್ ಪರೀಕ್ಷಾ ದಿನಾಂಕ ಇದು ಕೂಡ ಬಿಡುಗಡೆ ಆಗ್ಬೇಕು. ಅಂಡ್ ಅಗ್ರಿಕಲ್ಚರ್ ಆಫೀಸರ್ದು ಕೂಡ ಒಳ ಮೀಸಲಾತಿ ಒಳಗೊಂಡ ಅಧಿಸೂಚನೆ ಮಾಡ್ತೀವಿ ಹೊಸದು ಅಂತ ಹೇಳಿದ್ದಾರೆ, ಬಟ್ ಅದು ಯಾವಾಗ ಏನು ಯಾವ ಮಾಹಿತಿ ಇಲ್ಲ. ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಲ್ಯಾಂಡ್ ಸರ್ವೇರ್ದು ಇದು ಯಾವ ರೀತಿ ಆಗೋಗಿದೆ ಸಮಸ್ಯೆ ಅಂತಂದ್ರೆ, ಇಷ್ಟೊತ್ತಿಗೆ ಪರೀಕ್ಷೆ ಮುಗಿದು ಯಾವುದೋ ಕಾಲ ಆಗ್ಬೇಕಾಗಿತ್ತು, ಫಲಿತಾಂಶ ಕೂಡ ಬರ್ಬೇಕಿತ್ತು, ಬಟ್ ಅದನ್ನ ಮುಂದೂಡ್ತಾ ಮುಂದೂಡ್ತಾ ಹೋಗಿ ಈಗ ಅಗೇನ್ ಒಳ ಮೀಸಲಾತಿ ಜೊತೆ ಅದನ್ನ ಲಿಂಕ್ ಮಾಡ್ಕೊಂಡು ಈಗ ರೀನೋಟಿಫಿಕೇಶನ್ ಮಾಡ್ತೀವಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಬಟ್ ಅದು ಯಾವಾಗ ಮಾಡ್ತಾರೆ ಅನ್ನುವಂಥದ್ದು ಒಂದು ಸ್ವಲ್ಪ ಕೂಡ ಮಾಹಿತಿ ಇಲ್ಲ. ಅದ್ರ ಬಗ್ಗೆ ಕೂಡ KPSC ಕೂಡಲೇ ಮಾಹಿತಿಯನ್ನ ಆಸ್ಪಿರೆಂಟ್ಸ್ಗಳಿಗೆ ತಿಳಿಸ್ಬೇಕು. ಲ್ಯಾಂಡ್ ಸರ್ವೇರ್ ಎಕ್ಸಾಮ್ಗೆ ಫೀಸ್ ಕಟ್ಟಿ ಅಪ್ಲಿಕೇಶನ್ ಹಾಕಿ ಎಷ್ಟೋ ದಿನಗಳಿಂದ ಕಾಯ್ತಾ ಇರುವಂಥವ್ರು ಅಭ್ಯರ್ಥಿಗಳಿದ್ದಾರೆ. ಹಾಗಾಗಿ ಯಾರೆಲ್ಲ ಈ Group B, Account Assistant, Motor Vehicle Inspector, Water Resource ಡಿಪಾರ್ಟ್ಮೆಂಟ್ದು AE, AEE and PDOದಾಗಿರ್ಬೋದು, Industrial Extension Officer, Land Surveyor, ಈ ಎಲ್ಲ ಪರೀಕ್ಷೆ, ಈ ಎಲ್ಲ ಹುದ್ದೆಗಳ ಆಸ್ಪಿರೆಂಟ್ಸ್ ಇದ್ದೀರಾ, ಕೂಡಲೇ ನೀವು KPSCಗೆ ಭೇಟಿ ಕೊಡಿ. ಆ್ಯಂಡ್ ಇದರ ಜೊತೆ ಇನ್ನೂ ಯಾವುದಾದ್ರೂ ಆಯ್ಕೆ ಪಟ್ಟಿಗಳು ಅಥವಾ ಏನಾದರೂ ಬಾಕಿ ಇದ್ರೆ ಅವರು ಕೂಡ ಅದನ್ನು ಮೆನ್ಷನ್ ಮಾಡಿ ಕಮೆಂಟಲ್ಲಿ ತಿಳಿಸಿ. ಆ್ಯಂಡ್ ಸ್ಯಾಡ್ ಎಕ್ಸಾಮ್ದು ಕೂಡ ರಿಸಲ್ಟ್ ಬಿಡಬೇಕು, ಅದು ಕೂಡ ಸಮಸ್ಯೆ ಆಗಿದೆ. ಒಟ್ಟಾರೆ KPSC ಪರೀಕ್ಷೆಯನ್ನ ನಡೆಸೋದೇ ಒಂದು ಗೊಂದಲ ಆದರೆ ಇನ್ನು ಫಲಿತಾಂಶಗಳನ್ನು ಬಿಡೋದು ಕೂಡ ಗೊಂದಲದಲ್ಲೇ ಇಟ್ಟಿರುತ್ತೆ. ಹಾಗಾಗಿ ಪರೀಕ್ಷೆಗೆ ಓದುವಂಥ ಆಸ್ಪಿರೆಂಟ್ಸ್ಗಳಿಗೆ ಇಚ್ಛಾಶಕ್ತಿ ಆ್ಯಂಡ್ ಇಂಟ್ರೆಸ್ಟೇ ಕಮ್ಮಿ ಆಗ್ಬಿಟ್ಟಿದೆ ಇತ್ತೀಚೆಗೆ. ಆ ರೀತಿಯಾದಂಥ ವ್ಯವಸ್ಥೆಯನ್ನ ನಿರ್ಮಾಣ ಮಾಡಿಬಿಟ್ಟಿದೆ. ಹಾಗಾಗಿ ಈ ಕೂಡಲೇ ಈ ಎಲ್ಲ ಒಂದು ಫಲಿತಾಂಶಗಳನ್ನ ಬಿಡುಗಡೆ ಮಾಡಿದ್ರೆ ಒಳ್ಳೆಯದು. ಇಲ್ಲ ಅಂತಂದ್ರೆ ಮುಂಬರುವ ದಿನಗಳಲ್ಲಿ ಇದಕ್ಕೂ ಕೂಡ ಹೋರಾಟ ಮಾಡಬೇಕಾದಂತ ಅನಿವಾರ್ಯತೆ ಸೃಷ್ಟಿಯಾಗುತ್ತೆ. ಸೊ ಹಾಗಾಗಿ ಯಾರು ಈ ಒಂದು ಸಂಬಂಧಪಟ್ಟ ಪರೀಕ್ಷೆಯ ಒಂದು ರಿಸಲ್ಟ್ಗಳಿಗಾಗಿ ಕಾಯ್ತಾ ಇದ್ರ, ಕೂಡಲೇ ನಾನು ಹೇಳ್ದಂತೆ ನಿಮ್ಮ ಒಂದು ಬರವಣಿಗೆ ಮೂಲಕ ಒಂದು ಪತ್ರವನ್ನು, ಮನವಿ ಪತ್ರವನ್ನು ತೆಗೆದುಕೊಂಡು ಹೋಗಿ, ಒಂದಿಷ್ಟು ಜನ ಹೋಗಿ ಮನವಿ ಮಾಡ್ಕೊಳ್ಳಿ, ರಿಕ್ವೆಸ್ಟ್ ಮಾಡಿ, ಸರ್ ಈ ಥರ ಆಗಿದೆ ಸಮಸ್ಯೆನ ಹೇಳಿ. ಯಾಕೆ ಅಂತಂದ್ರೆ ನೀವು ಹೇಳದೆ ಹೊರತು ಇಲ್ಲಿ ಯಾವುದು ನಡೆಯಲ್ಲ. ಆ್ಯಂಡ್ KPSC ಅಂತೂ ನಿಮ್ಗೆ ಗೊತ್ತೇ ಇದೆ, ಅದು ಯಾವತ್ತು ವಿದ್ಯಾರ್ಥಿಗಳ ಮನಸ್ಥಿತಿನ ಅರ್ಥಕೊಂಡು ಫಲಿತಾಂಶ ಬಿಡುವಂಥದ್ದಾಗಿಲ್ಲ. ಸೊ ಇಷ್ಟು ಮಾಹಿತಿ ಇದೆ, ಇದನ್ನು ಹೊರತುಪಡಿಸಿ ಏನಾದರೂ ಮಾಹಿತಿ ಬೇಕಿದ್ರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.